ಮೇರಿ ನಾನು ನಿಂಗರಾಜ್, ಜ್ಞಾನ ಜಗತ್ತು ಗ್ರೂಪ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆ, ಹೊಸದಾಗಿ ಅಧಿಸೂಚನೆ ಹೊರಡಿಸಲಾಗಿರುವಂತಹ ಬ್ಯಾಂಕಿಂಗ್ ಹುದ್ದೆಗಳ ಬಗ್ಗೆ ಆ, ಈ ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕೇಂದ್ರೀಕೃತ ಸರ್ಕಾರಿ ಬ್ಯಾಂಕ್ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲಾಗಿದೆ. ಆ ಹುದ್ದೆ ಹೆಸರು ಏನಂದರೆ I B P S ಗ್ರಾಹಕ ಸೇ- ಸೇವಾ ಸಹವರ್ತಿಗಳು ಈ ಹುದ್ದೆ ಹೆಸರು. ಇದು ಒಂದು ಬೃಹತ್ ನೇಮಕಾತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಟ್ಟು ಹುದ್ದೆಗಳ ಸಂಖ್ಯೆ ಹತ್ತು ಸಾವಿರದ ಇನ್ನೂರ ಎಪ್ಪತ್ತೇಳು ಆಗಿರುತ್ತೆ. ಅದರಲ್ಲಿ ಕರ್ನಾಟಕದಕ್ಕೆ ಸಾವಿರದ ನೂರ ಎಪ್ಪತ್ತು ಹುದ್ದೆಗಳಿರುತ್ತೆ. ಆದ್ದರಿಂದ ಕನ್ನಡಿಗರಿಗೆ ಈ ಒಂದು ಸುವರ್ಣ ಅವಕಾಶ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ, ಈ ಒಂದು ಹುದ್ದೆಗೆ ವಿದ್ಯಾರ್ಹತೆ ಏನಂದರೆ ಯಾವುದೇ ಪದವಿ, ಮೀನ್ಸ್ ಡಿಗ್ರಿ ಕಂಪ್ಲೀಟ್ ಆಗಿರುವಂತಹ ಯಾವುದೇ ಅಭ್ಯರ್ಥಿಯು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಆದ್ದರಿಂದ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳೋಕೆ ಮೇಲೆ ಇದಕ್ಕೆ ಅರ್ಜಿ ಶುಲ್ಕ ಹೇಗೆ ಅಂದರೆ, ಸಾಮಾನ್ಯ ವರ್ಗ ಒ ಬಿ ಸಿ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಆಗಿರುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತೈದು ರೂಪಾಯಿ ಆಗಿರುತ್ತೆ. ವಯಸ್ಸಿನ ಮಿತಿ ಹೇಗೆ ಅಂದರೆ, ಸಾಮಾನ್ಯ ವರ್ಗ ಒ ಬಿ ಸಿ ಅಭ್ಯರ್ಥಿಗಳಿಗೆ ಇಪ್ಪತ್ತು ಇಪ್ಪ ಗನಿ- ಕನಿಷ್ಠ ಇಪ್ಪತ್ತು, ಗರಿಷ್ಠ ಮೂವತ್ತ ಒಂದು ವರ್ಷಗಳಾಗಿರುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಕನಿಷ್ಠ ಇಪ್ಪತ್ತು ಗರಿಷ್ಠ ಕನಿಷ್ಠ ಇಪ್ಪತ್ತು, ಗರಿಷ್ಠ ಮೂವತ್ತ್ಮೂರು ವರ್ಷಗಳು ಆಗಿರಬೇಕಾಗಿರುತ್ತೆ. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವತ್ತು ಅಂದರೆ ಆಗಸ್ಟ್ ಇಪ್ಪತ್ತೊಂದು ಆಗಿರುತ್ತೆ. ಆದ್ದರಿಂದ ಈ ಒಂದು ಅವಕಾಶ ಸದುಪಯೋಗ ಪಡಿಸ್ಕೊಳ್ಳೋಕೆ ಆ, ಅರ್ಜಿ ಸಲ್ಲಿಸಲು ಬೇಕಾಗುವಂತಹ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ Aadhaar card, S L C ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್, ಮತ್ತು email I D, phone number compulsory ಆಗಿರುತ್ತೆ, ಮತ್ತು ಜಾತಿ ಪ್ರಮಾಣಪತ್ರ. ಇಷ್ಟು ಡಾಕ್ಯುಮೆಂಟ್ಸನ್ನು ನೀವು ನಮ್ಮದೇ ಆದಂಥ WhatsApp number eight seven double two double two three nine seven two ಈ ನಂಬರ್ಗೆ ನೀವು ಇಷ್ಟು ಡಾಕ್ಯುಮೆಂಟ್ಸನ್ನು ವಾಟ್ಸಪ್ ಮುಖಾಂತರ ಕಳಿಸಿದ್ರೆ ನಾವು ಅಪ್ಲಿಕೇಶನ್ ಕಂಪ್ಲೀಟ್ ಮಾಡಿ ಪ್ರಿಂಟ್ ಕಳಿಸ್ಕೊಡ್ತೀವಿ. ಆದ್ದರಿಂದ ಆದಮೇಲೆ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಆ, ಮತ್ತು ಇನ್ನೊಂದು ವಿಚಾರ ಏನಂದರೆ, ಹಿಂದೆಲ್ಲ ಬ್ಯಾಂಕಿಂಗ್ ಎಕ್ಸಾಮ್ಗಳೆಲ್ಲ ಇಂಗ್ಲೀಷ್ ಮತ್ತು ಹಿಂದಿಲಿ ಇರ್ತಿತ್ತು. ಆದ್ದರಿಂದ ಈ ಬಾರಿ ಕನ್ನಡದಲ್ಲೂ ಕೂಡ ಇದೆ. ಆದ್ದರಿಂದ ಈ ಬಾರಿ ಕನ್ನಡದಲ್ಲೂ ಕೂಡ ಎಕ್ಸಾಮ್ ಇರುತ್ತೆ. ಆದ್ದರಿಂದ ಆ, ಕನ್ನಡಿಗರಿಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದ್ದರಿಂದ ನಮ್ಮ ಕನ್ನಡ ನಮ್ಮ ಕನ್ನಡಿಗರು ಕೂಡ ಈ ಒಂದು ಬ್ಯಾಂಕಿಂಗ್ ಎಕ್ಸಾಮ್ಗಳಲ್ಲಿ ಅಟೆಂಡ್ ಮಾಡಲಿ ಅಂತ ಹೇಳ್ತಾ, ಆ, ಆದಷ್ಟು ಆ, ಎಲ್ಲ ಎಲ್ಲರೂ ಅಟೆಂಡ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತೇನೆ. ಧನ್ಯವಾದಗಳು.